ನಮಸ್ಕಾರ ಸ್ನೇಹಿತರೆ, RRB ರೈಲ್ವೆ ನೇಮಕಾತಿಗೆ ಸಂಬಂಧಪಟ್ಟಂತೆ ವಿಜ್ಞಾನದ ಮೇಲಿನ ಪ್ರಶ್ನೆ ಮತ್ತು ಉತ್ತರ ಸ್ನೇಹಿತರೆ. ಇವತ್ತಿನ ಮೊದಲನೇ ಪ್ರಶ್ನೆ ಸ್ನೇಹಿತರೆ, ಬುಧ ಗ್ರಹದ ಪರಿಭ್ರಮಣ ಅವಧಿ ಮತ್ತು ಭ್ರಮಣಾವಧಿ ಕ್ರಮವಾಗಿ. ಆಪ್ಷನ್ ಎ 88 ದಿನಗಳು ಮತ್ತು 59 ದಿನಗಳು. ಆಪ್ಷನ್ ಬಿ 225 ದಿನಗಳು ಮತ್ತು 223 ದಿನಗಳು. ಆಪ್ಷನ್ ಸಿ 12 ವರ್ಷಗಳು ಮತ್ತು 9 ಗಂಟೆ 55 ನಿಮಿಷಗಳು. ಆಪ್ಷನ್ ಡಿ 165 ವರ್ಷಗಳು ಮತ್ತು 16.1 ಗಂಟೆಗಳು. ನೋಡೋಣ ಬನ್ನಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಯನ್ನು ಯಾವ ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ ಎಂಬುದನ್ನು ಸ್ನೇಹಿತರೆ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ, 8ನೇ ತರಗತಿಯ ವಿಜ್ಞಾನ ಪಾಠದ ನಕ್ಷತ್ರಗಳು ಮತ್ತು ಸೌರಮಂಡಲ ಎಂಬ ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ ಸ್ನೇಹಿತರೆ. ನೋಡ್ಕೊಳ್ಳಿ ಸ್ನೇಹಿತರೆ, ಕೋಷ್ಟಕ 17.1ರಲ್ಲಿ ಕೊಟ್ಟಿದ್ದರೆ ಬುಧ ಗ್ರಹ, ಶುಕ್ರಗ್ರಹ, ಭೂಮಿಗ್ರಹ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್ ಈ ಎಲ್ಲ ಗ್ರಹಗಳದ್ದು ಪರಿಭ್ರಮಣಾವಧಿ ಮತ್ತು ಭ್ರಮಣಾವಧಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಬುಧ ಗ್ರಹದು 88 ದಿನ 59 ದಿನಗಳು, ಪರಿಭ್ರಮಣಾವಧಿ 88 ದಿನ, ಭ್ರಮಣಾವಧಿ 59 ದಿನಗಳು. ಅದೇ ರೀತಿ ಶುಕ್ರ ಗ್ರಹದು 225 ದಿನಗಳು ಪರಿಭ್ರಮಣಾವಧಿ, ಭ್ರಮಣಾವಧಿ 243 ದಿನಗಳು. ಭೂಮಿದು ಸ್ನೇಹಿತರೆ 365.25 ದಿನಗಳು ಪರಿಭ್ರಮಣಾವಧಿ. ಅದೇ ರೀತಿ ಭ್ರಮಣಾವಧಿ ಸ್ನೇಹಿತರೆ 24 ಗಂಟೆಗಳು. ಭ್ರಮಣಾವಧಿ ಅಂತಂದರೆ ತನ್ನ ಅಕ್ಷದ ಮೇಲೆ ತಾನೇ ಸುತ್ತುವರಿಯೋದನ್ನು ಭ್ರಮಣಾವಧಿ ಅಂತ ಕರೀತಾರೆ. ಅದೇ ರೀತಿ ಪರಿಭ್ರಮಣಾವಧಿ ಅಂದರೆ ಸ್ನೇಹಿತರೆ, ಗ್ರಹಗಳು ಸೂರ್ಯನ ಸುತ್ತ ಸುತ್ತುವುದನ್ನು ಪರಿಭ್ರಮಣ ಅವಧಿ. ಸೂರ್ಯನ ಸುತ್ತ ಸುತ್ತಲೂ ಸ್ನೇಹಿತರೆ ತೆಗೆದುಕೊಳ್ಳುವ ಅವಧಿಯನ್ನು ಪರಿಭ್ರಮಣ ಅವಧಿ ಅಂತ ಕರೀತಾರೆ ಸ್ನೇಹಿತರೆ. ಭ್ರಮಣ ಅವಧಿ ಅಂತಂದರೆ ತನ್ನ ಸುತ್ತ ತಾನೇ ಸುತ್ತಲೂ ತೆಗೆದುಕೊಳ್ಳುವ ಅವಧಿಯನ್ನು, ತನ್ನ ಅಕ್ಷದ ಸುತ್ತ ತಾನೇ ತಿರುಗಲು ತೆಗೆದುಕೊಳ್ಳುವ ಅವಧಿಯನ್ನು ಭ್ರಮಣಾವಧಿ ಅಂತ ಕರೀತಾರೆ ಸ್ನೇಹಿತರೆ. ಮಂಗಳ ಗ್ರಹದ್ದು 687 ದಿನಗಳು 20 ಮತ್ತು ಪರಿಭ್ರಮಣಾವಧಿ ಸ್ನೇಹಿತರೆ. ಭ್ರಮಣಾವಧಿ 24 ಗಂಟೆ 37 ನಿಮಿಷ ಸ್ನೇಹಿತರೆ. ಗುರುಗ್ರಹದ್ದು 12 ವರ್ಷಗಳು ಪರಿಭ್ರಮಣಾವಧಿ, ಭ್ರಮಣಾವಧಿ 9 ಗಂಟೆಗಳು 55 ನಿಮಿಷಗಳು, 9 ಗಂಟೆ 55 ನಿಮಿಷ. ಅದೇ ರೀತಿ ಶನಿಗ್ರಹದ್ದು ಸ್ನೇಹಿತರೆ 29.46 ವರ್ಷಗಳು ಮತ್ತು ಭ್ರಮಣಾವಧಿ 10.66 ಗಂಟೆಗಳು. ಅದೇ ರೀತಿ ಯುರೇನಸ್ದು ಸ್ನೇಹಿತರೆ 84 ವರ್ಷಗಳು ಪರಿಭ್ರಮಣಾವಧಿ. ಅದೇ ರೀತಿ ಭ್ರಮಣಾವಧಿ ಅಂತಂದರೆ ಸ್ನೇಹಿತರೆ 17.2 ಗಂಟೆಗಳು ಸ್ನೇಹಿತರೆ. ಅದೇ ರೀತಿ ನೆಪ್ಚೂನ್ ಗ್ರಹದ್ದು 165 ವರ್ಷಗಳು, ಸೂರ್ಯನ ಸುತ್ತ ಒಂದು ಸುತ್ತು ಹಾಕಲು ತೆಗೆದುಕೊಳ್ಳುವ ಅವಧಿ 165 ವರ್ಷಗಳು ಆಗ್ತವೆ ಸ್ನೇಹಿತರೆ. ಅದೇ ರೀತಿ ಭ್ರಮಣಾವಧಿ ತನ್ನ ಅಕ್ಷದ ಸುತ್ತ ತಾನೇ ತಿರುಗಲು ತೆಗೆದುಕೊಳ್ಳುವ ಅವಧಿ 16.1 ಗಂಟೆಗಳು ಸ್ನೇಹಿತರೆ. ಅದೇ ರೀತಿ ಭೂಮಿದು ಸ್ನೇಹಿತರೆ 24 ಗಂಟೆ ಅಂದರೆ ಒಂದು ದಿವಸಕ್ಕೆ ತನ್ನ ಸುತ್ತ ತಾನೇ ಸುತ್ತಲೂ ತೆಗೆದುಕೊಳ್ಳುವ ಅವಧಿ ಭೂಮಿ ಸ್ನೇಹಿತರೆ 24 ಗಂಟೆ, 24 ಗಂಟೆಗಳು ಸ್ನೇಹಿತರೆ. ಅದೇ ರೀತಿ ಇವೆಲ್ಲ ಗ್ರಹಗಳು ಸೇರಿದವೆ. ಹಾಗಾಗಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಸ್ನೇಹಿತರೆ ಆಪ್ಷನ್ ಎ ಸರಿಯಾದಂಥ ಉತ್ತರ ಆಗುತ್ತೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಧನ್ಯವಾದಗಳು.